ಇಂದು ಫೆಬ್ರವರಿ 10ನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಉತ್ತಮ ಬರಹವೇ, ಉತ್ತಮ ಉದಾಹರಣೆಯೊಂದಿಗೆ. Lead, don't force. Lead, don't force. A farmer and his son were struggling to get a calf into the barn. The man pushed and his son pulled, but the calf wouldn't budge. <laughs> In desperation, they finally appealed to a neighboring farmer who had been watching the proceedings. <laughs> The farmer knew what they wanted. He also knew what the calf wanted. Dipping his finger into the milk can, he thrust into the calf's mouth. Sucking his finger, the calf ambled docilely into the barn. Much harm is done to the cause of religion when over enthusiastic people push or pull others against their will. They drive them away from God instead of attracting them to Him. Even the most hostile often become well disposed if they are gently encouraged and led in a manner that appeals to them. Under Baraha, with malice towards none, with charity for all. Abraham Lincoln. ಕರೆದು ವೈ, ಎಳೆದೊಯ್ಯ ಬೇಡ. ಓರ್ವ ರೈತ, ಆತನ ಮಗ ಒಂದು ಆಕಳ ಕರುವನ್ನು ಕೊಟ್ಟಿಗೆ ಒಳಗೆ ಎಳೆದೊಯ್ಯಲಿಕ್ಕೆ ಹೆಣಗಾಡ್ಲಿಕ್ಕತ್ತಿರ್ತಾರೆ. ಆ ಪುಟ್ಟ ಕರುವನ್ನು ಒಬ್ಬವ ದುಗಿಸಿದ್ರೆ ಇನ್ನೊಬ್ಬವ ಎಳಿತಿದ್ದ, ಮಗ ಎಳಿತಿದ್ದ. ಏನು ಮಾಡಿದರೂ ಆ ಆಕಳ ಕರು ಹೊರಗಿನಿಂದ ಒಳಗೆ ಬರಲಿಕ್ಕೆ ತಯಾರಾಗಲಿಲ್ಲ. ಆವಾಗ ಅವ್ರಿಗೆ ಭಾಳ ಹತಾಶ ಆಗಲಿಕ್ಕತ್ತಿತ್ತು. ಆಗ ಅವರು ಅಲ್ಲಿ ದೂರದಲ್ಲಿ ನಿಂತಿದ್ದಂಥ ತಮ್ಮ ಬದಿಯ ಹೊಲದ ರೈತನನ್ನು ಸಹಾಯ ಕೇಳಿದರು. ಏನು ಮಾಡ್ಬೇಕಪ್ಪ ಇದಕ್ಕೆ ಅಂಥೇಳಿ ಕೇಳಿದರು. ಅವ್ರಿಗೆ ಏನು ಬೇಕಾಗಿತ್ತು ಎಂಬುದನ್ನು ಆ ರೈತ ತಿಳ್ಕೊಂಡ ಮತ್ತು ಆ ಕರುಕು ಹೆಂಗದನ್ನು ಒಯ್ಯಬೇಕು ಅನ್ನೋದು ಆತ ಗೊತ್ತಾಗಿತ್ತು. ಹತ್ತಿರದಲ್ಲಿ ಏನಿತ್ತು? ಒಂದು ಹಾಲಿನ can ಇತ್ತು ತುಂಬಿದ್ದು. ಅದರೊಳಗೆ ತನ್ನ ಬೆರಳು ಎದ್ದಿದ. ಎದ್ದಿದವನು ಸೀದಾ ಆಕಳ ಬಾಯಾಗ ಅದನ್ನು ಒತ್ತಾಯದಿಂದ ಹಾಕಿದ. ಅವನ ಕೈ ಚೀಪುತ್ತಾ ಆಕಳ ಕರು ಮೆಲ್ಲನೆ ನಡೆಯುತ್ತಾ ನಡೆಯುತ್ತಾ ಅವ ಹೇಳ್ದಂಗೆ ಕೇಳುತ್ತಾ ಕೇಳುತ್ತಾ ಕೊಟ್ಟಿಗೆ ಒಳಗೆ ಹೋತು. ಧರ್ಮದ ಸಲುವಾಗಿ ಬಹಳಷ್ಟು ಹಾನಿಯನ್ನು ಮಾಡಲಾಗುತ್ತದೆ. ಯಾರಿಂದ ಗೊತ್ತಾ? ಬಹಳ ಅತಿ ಉತ್ಸಾಹದಿಂದ ಜನರಿಂದಲೇ ಅವರು ಸಹ ಇತರರನ್ನು ಎಳೆಯುತ್ತಾರೆ, ದೂಡುತ್ತಾರೆ. ಇತರರಿಗೆ ಈ ಧರ್ಮದ ವಿಚಾರ ಕುರಿತು ಎಷ್ಟೋ ಜನರಿಗೆ ಇಚ್ಛೆ ಇರುವುದಿಲ್ಲ. ಅವರು ಹೀಗಾಗಿ ದೇವರಿಂದ ದೂರಕ್ಕೆ ದೂರಕ್ಕೆ ಓಡಿ ಹೋಗಿಬಿಡ್ತಾರೆ. ಆದರೆ ದೇವರತ್ತ ಹೊಂದುವ ಆಕರ್ಷಣೆಯನ್ನೂ ಹೊಂದುವುದಿಲ್ಲಂತೆ ಎಷ್ಟೋ ಜನರು ಇದರಿಂದಾಗಿ. ಕೆಲವರು ಮಾತ್ರ ಪ್ರತಿಕೂಲದವರಾಗಿ ಇರುವವರನ್ನೂ ಸಹ ಅನೇಕ ಬಾರಿ ಸಾಕಷ್ಟು ಚೆನ್ನಾಗಿ ಅವರೊಂದಿಗೆ ವ್ಯವಹರಿಸಿ, ಅವರೊಂದಿಗೆ ಮೃದುವಾದ ಉತ್ಸಾಹದ ಮಾತುಗಳನ್ನು ಆಡಿ ಅಲ್ಲೇ ದೇವರತ್ತ ಕರೆದೊಯ್ಯುತ್ತಾರೆ. ಅದು ತಮಗೆ ಒಪ್ಪಿತೆಯಾಗಿದೆ ಎಂದೆನ್ನುತ್ತಾರೆ ಆ ಇತರರು. ಈ ರೀತಿ ಮೃದುವಾದ ನಯವಾದ ಒಂದು ಉಪಾಯಕರವಾದ ಧೋರಣೆಯನ್ನು ಅನುಸರಿಸಬೇಕು. ಅಲ್ಲಿ ಕೆಳಗಿನ ಬರಹ ಏಬ್ರಹಂ ಲಿಂಕನ್, ಅಮೇರಿಕಾದ 16ನೇ ಅಧ್ಯಕ್ಷ, 1809 1865, ಕೇವಲ 56 ವರ್ಷಗಳ ಕಾಲ ಬದುಕಿದಂಥ ಅಧ್ಯಕ್ಷ. ಗುಂಡು ಹಾಕ್ಕೊಂಡು ಅವನು ಕೊಲ್ತಾರೆ. ಆ ಥಿಯೇಟರ್ನೊಳಗೆ ಗುಂಡು ಹಾಕಿ ಅವನು ಕೊಲ್ತಾರಲ್ಲ. ಆ 6 ಫೂಟು 3 ಇಂಚ್ ಎತ್ತರದ ಮಹಾನ್ ಪುರುಷ ಆತ ಹೇಳ್ತಾನೆ, ಯಾರೊಂದಿಗೂ ಮತ್ಸರ, ದುರುದ್ದೇಶ, ಅಸೂಯೆ, ಹೊಟ್ಟೆ ಕಿಚ್ಚು ಬೇಡ, ಎಲ್ಲರೊಂದಿಗೆ ಧರ್ಮವಂತನಾಗಿರು, ಎಲ್ಲರೊಂದಿಗೆ ಧರ್ಮವಂತನಾಗಿರು. ನಮಸ್ಕಾರ.